ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವಂಥ ಸಹಾಯಕ ಪ್ರಾಧ್ಯಾಪಕರು ಮತ್ತು ಸಹ ಪ್ರಾಧ್ಯಾಪಕರ ಹುದ್ದೆಗಳು ಎಷ್ಟಿದೆ ಮತ್ತು ಪ್ರೆಸೆಂಟ್ಲಿ ಎಷ್ಟು ಆರ್ಥಿಕ ಇಲಾಖೆಗೆ ಅವರು ಅನುಮೋದನೆಗೆ ಕಳಿಸಿದ್ದಾರೆ ಮತ್ತು ಎಷ್ಟು ಅತಿಥಿ ಉಪನ್ಯಾಸಕರು ನೇಮಕ ಮಾಡ್ಕೊಂಡಿದ್ದಾರೆ, ವರ್ಕ್ ಮಾಡ್ತಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ತಮಗೆ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ನಿನ್ನೆ ಅಂದರೆ ಫೆಬ್ರವರಿ 6ರಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಂಥದ್ದು, ಅದಕ್ಕೆ ಅಲ್ಲಿಯ ಒಂದು VC ಅವರು ಹೇಳಿದಂಥ ಹೇಳಿಕೆ ಅನುಗುಣವಾಗಿ ಪೇಪರಲ್ಲಿ ಬಂದಿದೆ. ಏನಂತಂದರೆ, ಬೋಧಕರ ಒಂದು ನೇಮಕಾತಿ ಪ್ರಕ್ರಿಯೆ ಇನ್ನೂ ನಡೆದಿಲ್ಲ, ಸ್ವಲ್ಪ ಬೋಧಕರ ನೇಮಕಾತಿ ಪ್ರಕ್ರಿಯೆಗೆ ನಾವು ಸರ್ಕಾರಕ್ಕೆ ಅನುಮೋದನೆ ಕಳಿಸಿದ್ದೀವಿ ಅಂತ ಸಹಿತ ಹೇಳಿದ್ದಾರೆ. ಇಲ್ಲಿ ಒಟ್ಟು 664 ಏನು ಬೋಧಕರು, ಖಾಯಂ ಬೋಧಕರು ಹುದ್ದೆಗಳು ಮಂಜೂರಾಗಿದ್ದಾವೆ. ಅದರಲ್ಲಿ 238 ಜನ ಮಾತ್ರ ಇದ್ದಾರಂತೆ. ಅಂದರೆ ಸುಮಾರು 426 ಅಂತ ಹೇಳ್ತಾರೆ. 426 ಖಾಯಂ ಹುದ್ದೆಗಳು ಖಾಲಿ ಇದ್ದಾವೆ. ಇವುಗಳನ್ನು ಯಾವಾಗ ತುಂಬಿಕೊಳ್ತಾರೆ ಅನ್ನೋದು ಮತ್ತು ಇದರಲ್ಲಿ ಎಷ್ಟು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದ್ದಾರೆ ಅನ್ನೋದನ್ನು ಇಲ್ಲಿ ನೋಡ್ತಾ ಬರ್ತಂತೆ. ಇನ್ನೊಂದು ವಿಶೇಷ ಏನು ಅಂತಂದರೆ, ಸುಮಾರು ಎಷ್ಟು 426 ಏನು ಖಾಲಿ ಹುದ್ದೆಗಳಿದಾವಲ್ಲ, ಇವುಗಳ ಬದಲಿಗೆ ಅವರು 800 ಜನ ಅತಿಥಿ ಉಪನ್ಯಾಸಕರನ್ನು ವರ್ಕ್ ಮಾಡ್ತಿದ್ದಾರೆ ಅಂತಂದರೆ ನೋಡಿ, 400 ಖಾಯಂ ಹುದ್ದೆಗಳ ಬದಲಾಗಿ 800 ಜನ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅವ್ರಿಗೆಷ್ಟು ವಿಚಿತ್ರ ಅಂತಂದರೆ, ಅವ್ರಿಗೇನಾಗ್ಬಿಟ್ಟಿದೆ ಈಗ ಇಷ್ಟೇ ಈ ಖಾಯಂ ಅಧ್ಯಾಪಕರು ಬಂದರೆ 400 ಜನ ಇರ್ತಾರೆ, ಅತಿಥಿ ಆದರೆ 800 ಜನ, ಅಂದರೆ ಡಬಲ್ ಕೆಲಸ ಆಗುತ್ತೆ ಅಂತೇಳಿ ಮೋಸ್ಟ್ಲಿ ಇದನ್ನೇ ಕಂಟಿನ್ಯೂ ಮಾಡಿರ್ಬೋದೇನೋ ಸರ್ಕಾರ. ಇಲ್ಲಿ ಅವ್ರು ಹೇಳ್ತಾ ಬರ್ತಾರೆ, ಇದೇನು ಭಾಳಷ್ಟು ದಶಕಗಳಿಂದ ನಾವು ಸರ್ಕಾರಕ್ಕೆ ಕೇಳ್ತಾ ಬಂದಿದ್ದೀವಿ, ಸರ್ಕಾರ ಏನೂ ಮಾಡ್ತಾಯಿಲ್ಲ. ಹೀಗಾಗಿ ನಾವು ಈ ಸಾರಿ ಸುಮಾರು 76 ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ರಿ ಅಂಥೇಳಿ ಕಳಿಸಿದಾರಂತೆ. ನೋಡಬೇಕು, ಸುಮಾರು 70% ಹುದ್ದೆಗಳು ಖಾಲಿ ಇದ್ದಾವು ಅಂತಂದು ಸಹಿತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಇನ್ನೂ ಸರ್ಕಾರ ಇದ್ರ ಬಗ್ಗೆ ನೋಡಬೇಕು ಏನು ಮಾಡುತ್ತೆ ಅಂತೇಳಿ. ಪ್ರೆಸೆಂಟ್ಲಿ ನಾವು 70 ಬ್ಯಾಕ್ಲಾಗ್ ಹುದ್ದೆಗಳು ಅನುಮೋದನೆ ಕಳಿಸಿದ್ದಾರೆ, ನೋಡಬೇಕಾಗುತ್ತೆ. ಪ್ರೆಸೆಂಟ್ಲಿ ಅವರು ಇನ್ನೊಂದು ಏನು ಅಂತಂದರೆ, ಭಾಳಷ್ಟು ಇಲ್ಲಿ ಕೊಡ್ತಾರೆ ನೋಡಿರಿ, ಇಲ್ಲಿ ಎಷ್ಟು ಇಲ್ಲಿ ಕೊಟ್ಟಿದ್ದಾರೆ. ಟೋಟಲಾಗಿ 81 ಪ್ರಾಧ್ಯಾಪಕರು, 124 ಸಹ ಪ್ರಾಧ್ಯಾಪಕರು, ಸಹಾಯಕ ಪ್ರಾಧ್ಯಾಪಕರು ನಮಗೆ ಬೇಕಾಗಿರುವಂಥದ್ದು 248 ಮತ್ತು 211 ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ಮಂಜೂರಾದಂಥ ಹುದ್ದೆಗಳು. ಪ್ರೆಸೆಂಟ್ಲಿ ಈಗ ವರ್ಕ್ ಮಾಡ್ತಾ ಇರುವಂಥವ್ರು ಎಷ್ಟು ಜನ ಅಂತಂದರೆ, ಇಲ್ಲಿ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ನೋಡ್ತಾ ಬರೋದಾಯಿತು ಅಂದರೆ 115 ಮತ್ತು 94. ಪ್ರೆಸೆಂಟ್ಲಿ ಖಾಲಿ ಇರುವಂಥದ್ದು ಅಂತಂದರೆ ಇವುಗಳಿಗೆ ಆರ್ಥಿಕ ಇಲಾಖೆ ಅನುಮೋದನೆ ಬೇಕಾದಂಥ ಹುದ್ದೆಗಳು ಅಂದರೆ 133 ಮತ್ತು 177. ಯಾಕಂದರೆ ಆಲ್ಮೋಸ್ಟ್ ಅಲ್ಲಿಗೆ ನೆಟ್ಟು ಸೆಟ್ಟು PhD ಆಗಿ ನೇರ ನೇಮಕಾತಿ ಆಗುವಂಥ ಹುದ್ದೆಗಳ ಸಂಖ್ಯೆ ಇಷ್ಟು 133 ಮತ್ತು 177, 117 ಹುದ್ದೆಗಳು ಮಾತ್ರ. ಇವೆಲ್ಲ ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಇರುವಂಥ ಹುದ್ದೆಗಳು ಇವು ಪ್ರಮೋಷನ್ಗೆ ಬರುವಂಥ ಹುದ್ದೆಗಳು. ಹೀಗಾಗಿ ಇಷ್ಟು ಹುದ್ದೆಗಳಿಗೆ ಸುಮಾರು 70 ಹುದ್ದೆಗಳು ಮಾತ್ರ ಈಗ ಅವರು ಏನು ಬ್ಯಾಕ್ಲಾಗ್ ಹುದ್ದೆಗಳಿಗೆ ಆರ್ಥಿಕ ಇಲಾಖೆ ಕಳಿಸಿದ್ದಾರೆ. ಅದು ಏನಾಗುತ್ತದೋ ಸಹಿತ ನೋಡಬೇಕಾಗುತ್ತೆ. Okay, thank you.